ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ಪ್ರತಿಭಟನೆ. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಕೇಂದ್ರದ ಗೃಹ ಸಚಿವ ಅಮಿತ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ಮುಂಡರಗಿ ಪಟ್ಟಣದಲ್ಲಿ ಅಂಬೇಡ್ಕರ್ ಅಭಿಮಾನಿ ಬಳಗದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಪಟ್ಟಣದ ಕೊಪ್ಪಳ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಗದಗ ಮುಂಡರಗಿ ರಸ್ತೆ ತಡೆದು ಅಮಿತ್ ಶಾ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಅಮಿತ್ ಶಾ ಅವರನ್ನ ತಕ್ಷಣ ಕೇಂದ್ರ ಸಂಪುಟದಿಂದ ಕೈಬಿಡಬೇಕು ಹಾಗೂ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಅಮಿತ್ ಶಾ ಹೇಳಿಕೆ ಅಂಬೇಡ್ಕರ್ ಅವರಿಗೆ ಅಪಮಾನ ಎಸಗುವ ಹೇಳಿಕೆಯಾಗಿದ್ದು, ಸಂವಿಧಾನದ ಅಡಿಯಲ್ಲಿ ಮೀಸಲಾತಿ ಪಡೆದು ಬದುಕುತ್ತಿರುವ ಅಮಿತ್ ಶಾ ಅವರನ್ನ ಈ ದೇಶದ ಪೌರತ್ವ ರದ್ದು ಮಾಡಿ ಗಡಿಪಾರು ಮಾಡಬೇಕಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅಮಿತ್ ಶಾ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಂತರ ರ್ಯಾಲಿ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಲಾಯಿತು. Arjun Osmani, N K S T V four, Mundargi.
ಅದೇ ರೀತಿಯಾಗಿ ಯಾವುದೇ ಪಕ್ಷಗಳಾಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಜೆಡಿಎಸ್ ಆಗಿರ್ಲಿ, ಆಮ್ ಆದ್ಮಿ ಆಗಿರ್ಲಿ, ಇನ್ನುಳಿದ ಎಲ್ಲಾ ಪಕ್ಷಗಳು ಪಕ್ಷಗಳಿಗೂ ಕೂಡ ನಾವು ಈ ಮೂಲಕ ಎಚ್ಚರಿಕೆ ಕೊಡೋದೇನಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ದೇವರು, ಬರ್ದುಟ್ಕೊಂಡ್ಬಿಡ್ರಿ. ನಮ್ಗೇನವರು ದೊರೆಯಲ್ಲ, ದೇವರೇ. ನೀವು ಮತ್ತೆ ಅದಕ್ಕೊಂದು ಇನ್ನೊಂದು ಅರ್ಥ ಕೊಡಕ್ ಹೋಗ್ಬಿಡ್ರಿ. ಆ ದೇವರ ಸ್ವರೂಪವನ್ನು ನಾವು ಆರಾಧನೆ ಮಾಡೋ ಭಕ್ತರಿದ್ದೀವಿ ಭಾರತದಲ್ಲಿ. ದಯವಿಟ್ಟು ನಿಮ್ಮ ಹೇಳಿಕೆ ಮಾ ನೀಡುವ ಮುಖಾಂತರ ಅದು ಸಾಮಾನ್ಯವಾಗಿ ಸಾಮಾಜಿಕವಾಗಿ ಒಂದು ಸಮಾಜದ ಅಭಿವೃದ್ಧಿಗೋಸ್ಕರ ಇರಬೇಕು ಹೊರತು ಒಂದು ದೇಶಕ್ಕೆ ಅವಮಾನ ಆಗುವಂತ, ದೇಶದ್ರೋಹಿ ಮಾಡುವಂತ ಕೆಲಸ ಆಗ್ಬಾರ್ದು ಅಂತಂದು ಈ ಮೂಲಕ ನಾವೆಲ್ಲರಿಗೂ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದೀವಿ. ಹಾಗಾಗಿ ಯಾವುದೇ ಪಕ್ಷ ಇರಲಿ, ಅಭಿಮಾನಿಗಳು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ ಸರ್ಕಾರಗಳಿಗೆ. ಕೂಡಲೇ ಅವರ ದೇಶದ್ರೋಹಿ ಮಾಡಿ ಗಡಿಪಾರ ಭಾರತದಿಂದ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಅಂಬೇಡ್ಕರ್, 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 ಅಂಬೇಡ್ಕರ್.